ಇದು ಗ್ಯಾರಂಟಿ ನ್ಯೂಸು ಸರ್ಕಾರದ ರಾಧಾ ಹಿರೇಗೌಡರವ್ರದ್ದು.
ಕಾಂಗ್ರೆಸ್ ಗ್ಯಾರಂಟಿ ಅಲ್ಲ, ಬಿಜೆಪಿ ಗ್ಯಾರಂಟಿ ಅಲ್ಲ, ಜೆ ಡಿ ಎಸ್ ಗ್ಯಾರಂಟಿನೂ ಅಲ್ಲ, ಇದು ಲೆಫ್ಟು ಅಲ್ಲ ರೈಟು ಅಲ್ಲ, ನಮ್ದೇನಿದ್ರು ಸ್ಟ್ರೈಟು, ಜನರ ಪರ ಫೈಟು. ಹೊಗಳೋಕ್ಕಿಂತ ತೆಗಳೋರೇ ಜಾಸ್ತಿ. ಸೊ ಹೊಗಳ್ತಾರೋ ತೆಗಳ್ತಾರೋ, ಆದ್ರೆ ನನ್ನ ಮಾತ್ರ ನೆಗ್ಲೆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ನೀವು ಆನ್ ಸ್ಕ್ರೀನ್ ನೋಡಿದ್ರೆ ತುಂಬ ಫೈರಾಗಿ ಕಾಣ್ತೀರಾ, ಇಲ್ಲಿ ತುಂಬ ಸೈಲೆಂಟ್ ಆಗಿದ್ರೆ ಹೆಂಗೆ ಅಂತ?
ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ವ್ಯತ್ಯಾಸ ಇದೆ, ನಿಮ್ಗೆ ಗೊತ್ತೇ ಇರುತ್ತೆ. ಖಾಸಗಿ ಕಾರ್ಯಕ್ರಮ, ಸೊ ಅಲ್ಲಿರೋ ಹಾಗೆ ಇಲ್ಲಿದ್ರೆ ಹುಚ್ಚಿ ಅಂತಾರಷ್ಟೇ.
ನೀವು ವಿದ್ಯಾರ್ಥಿ ದಶೆಯಲ್ಲೇ ನಾನು ಪತ್ರಕರ್ತೆ ಆಗ್ತೀನಿ ಅಂತ ಕನಸ್ಕೊಂಡಿದ್ರ ಅಂತೇಳಿ?
ಇಲ್ಲ ಇಲ್ಲ ರೀ, ನಾನು ಯಾವತ್ತೂ ಕೂಡ ಪತ್ರಕರ್ತೆ ಆಗ್ತೀನಿ ಅಂತ ಕನ್ಸು ಮನ್ಸಲ್ಲೂ ಕೂಡ ಯೋಚನೆ ಮಾಡಿಲ್ಲ.
ವಿದ್ಯಾರ್ಥಿ ದಶೆಯಲ್ಲೇ ಇತ್ತ ಈ ಸಮಾಜದಲ್ಲಿ ಒಂದಷ್ಟು ಭ್ರಷ್ಟಾಚಾರ, ಕೆಟ್ಟದನ್ನ ಪ್ರಶ್ನೆ ಮಾಡ್ಬೇಕನ್ನೋ ಮನೋಭಾವನೆ?
ಸಿ ಆ ಥರ ಕೆಟ್ಟದನ್ನ ಪ್ರಶ್ನೆ ಮಾಡಬೇಕು ಅನ್ನೋ ಮನೋಭಾವ ಇರಲಿಲ್ಲ. ಬದಲಾಗಿ ನ್ಯಾಯ ಅನ್ಯಾಯ ಅದ್ರ ಬಗ್ಗೆ ನನಗೆ ತುಂಬಾ ಆಸಕ್ತಿ ಇತ್ತು ಅಂತ.
ಪಬ್ಲಿಕ್ ಟಿವಿ ರಂಗನಾಥ್ ಸರ್ ಬಗ್ಗೆ ಮಾತಾಡೋದು.
ರಂಗನಾಥ್ ಸರ್ ಅಂದ್ರೆ ನಡೆದಾಡೋ ಗೂಗಲ್ ಇದ್ದ ಹಾಗೆ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ತರದಲ್ಲಿ ಕರ್ನಾಟಕ ಜರ್ನಲಿಸಮ್ ಅಲ್ಲಿ ರಂಗನಾಥ್ ಸರ್ ತರ ಇನ್ನೊಬ್ರು ಬರೋದಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ಅವರೇ ಸಾಟಿ. ರಂಗನಾಥ್ ಸರ್ ಜೊತೆ ಕುತ್ಕೊಂಡು ನಾನು ಅವ್ರ ಪಕ್ಕದಲ್ಲಿ ಒಬ್ಬ ವಿದ್ಯಾರ್ಥಿ ರೀತಿಯಲ್ಲಿ ಕಲಿತಂತಹ ಪಾಠಗಳೇ ಇವತ್ತು ಗ್ಯಾರಂಟಿ Newsಗೆ ಸ್ಫೂರ್ತಿ. ನಾನು ಮತ್ತೆ ಶಿವಸ್ವಾಮಿ ಸರ್ ನಾವಿಬ್ರು ಈಗ ಗ್ಯಾರಂಟಿ Newsನ ಏನು ಲಾಂಚ್ ಮಾಡ್ತಾ ಇದ್ದೀವಿ, ಇದಕ್ಕೆ ಸ್ಫೂರ್ತಿ ರಂಗನಾಥ್ ಸರ್. ಅದನ್ನ ಶಿವಸ್ವಾಮಿ ಅವರು ಕೂಡ ಹೇಳ್ತಾರೆ. ಡೆಫಿನೆಟ್ಲಿ ರಂಗನಾಥ್ ಸರ್ ಅವರನ್ನ ನೋಡಿ ನೋಡೇ ಕಲ್ತದ್ ಜಾಸ್ತಿ. ನಾನು ಟ್ರೋಲ್ ಆಗ್ತಾ ಇದ್ದೀನಿ, ನಾನು ವೈರಲ್ ಆಗ್ತಾ ಇದ್ದೀನಿ, ನನ್ನ ಬಗ್ಗೆ ಜನ ಮಾತಾಡ್ತಾರೆ ಅಂದ್ರೆ ನಾನು ಜೀವಂತವಾಗಿದ್ದೀನಿ ಅಂತ ಅರ್ಥ.
ಕರ್ನಾಟಕ ಮಾಧ್ಯಮ ಲೋಕದಲ್ಲೇ ಲೇಡಿ ಟೈಗರ್ ಅಂತ ಕರೀತಾರೆ ರಾಧಾ ಹಿರೇಗೌಡರವರು. ಮೈಸೂರಿನ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿದ್ದಾರೆ. ಈಗ ಒಂದು ಗ್ಯಾರಂಟಿ Newsನ ಸಂಪಾದಕರಾಗಿ ಒಂದು ಪ್ರಮುಖ ಜವಾಬ್ದಾರಿಯನ್ನು ಅವರು ನಿರ್ವಹಣೆ ಮಾಡ್ತಿದ್ದಾರೆ. ತನ್ನ ಎದುರಿಗೆ ಯಾರೇ ಕೂತಿದ್ರು ಕೂಡ ತನ್ನ ನೇರ ಪ್ರಶ್ನೆಗಳ ಮುಖಾಂತರ ಸಾರ್ವಜನಿಕರಿಂದ ಪ್ರಶಂಸೆಗೆ ಒಳಗಾಗಿರ್ತಕ್ಕಂಥ ದಿಟ್ಟ ಪತ್ರಕರ್ತೆ. ಇವತ್ತು ಮೈಸೂರಿನ ಯೂನಿವರ್ಸಿಟಿಯ ಕ್ಯಾಂಪಸ್ನಲ್ಲಿ ನಡೆದಂತಹ ಏನು ಸಮಾಚಾರ ಎನ್ನುವ ಒಂದು ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಆದಂತಹ ಸಾಕಷ್ಟು ಕಾಂಪಿಟೇಷನ್ಗಳ ಸಮಾರೋಪ ಸಮಾರಂಭದಲ್ಲಿ ಅವರು ಪಾಲ್ಗೊಂಡಿದ್ರು. ಮೇಡಮ್ ನಮಸ್ಕಾರ.
ನಮಸ್ತೆ.
ನೀವು ಆನ್ ಸ್ಕ್ರೀನ್ ನೋಡಿದ್ರೆ ತುಂಬ ಫೈರಾಗಿ ಕಾಣ್ತೀರಾ, ಇಲ್ಲಿ ತುಂಬ ಸೈಲೆಂಟ್ ಆಗಿದ್ರೆ ಹೆಂಗೆ ಅಂತ?
ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ವ್ಯತ್ಯಾಸ ಇದೆ, ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಅದು ನಮ್ಮ ಕೆಲಸ, ಆಫ್ ಸ್ಕ್ರೀನ್ ಇದು ನನ್ನ ಖಾಸಗಿ ಕ್ಷಣಗಳು, ಖಾಸಗಿ ಕ್ಷಣಗಳು ಇನ್ the sense ಖಾಸಗಿ ಕಾರ್ಯಕ್ರಮ. ಸೊ ಅಲ್ಲಿರೋ ಹಾಗೆ ಇಲ್ಲಿದ್ರೆ ಹುಚ್ಚಿ ಅಂತಾರಷ್ಟೇ.
ಅದೇ ವೇದಿಕೆ ಮೇಲೆ ಸಾಕಷ್ಟು ಜನ ವೇದಿಕೆ ಸಿಕ್ಕಿದ್ರೆ ಸಾಕು ತಾಮುಂದು ತಾಮುಂದು ಅಂತ ಹೋಗ್ತಾರೆ. ನೀವು ತುಂಬ ಭಯ ಪಟ್ಕೊಂಡು ಹಂಚ್ಕೊಂಡು ಹಿಂದೆನೇ ಹೋಗ್ತಾ ಇದ್ರಿ.
ಅಲ್ಲ, ನನಗಿಂತ ಹಿರಿಯರಿದ್ರಲ್ಲ, ಯಾಕೆಂದ್ರೆ ನನಗಿಂತ ತುಂಬಾ ದೊಡ್ಡ ಸಾಧನೆ ಮಾಡಿದಂತಹ ಪತ್ರಕರ್ತರೇ ಇರುವಾಗ ನಾನ್ ಅವ್ರ ಮುಂದೆ ಎಲೆ ಮರಿ ಕಾಯಿ ಅಂತಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಮೇಡಮ್, ಈಗ ವಿದ್ಯಾರ್ಥಿಗಳ ಜೊತೆ ಸಾಕಷ್ಟು ಕ್ಷಣವನ್ನ ಕಳೆದ್ರಿ. ನೀವು ವಿದ್ಯಾರ್ಥಿ ದಶೆಯಲ್ಲೇ ನಾನು ಪತ್ರಕರ್ತೆ ಆಗ್ತೀನಿ ಅಂತ ಕನಸ್ಕೊಂಡಿದ್ರ ಅಂತೇಳಿ?
ಇಲ್ಲ ಇಲ್ಲ ರೀ, ನಾನು ಯಾವತ್ತೂ ಕೂಡ ಪತ್ರಕರ್ತೆ ಆಗ್ತೀನಿ ಅಂತ ಕನ್ಸು ಮನ್ಸಲ್ಲೂ ಕೂಡ ಯೋಚನೆ ಮಾಡಿಲ್ಲ. ನಾನು ಕಾಲೇಜ್ ಟೈಮ್ಸಲ್ಲಿ ಎಲ್ಲರೂ ಹೇಳೋರು, ನೀನು ಒಳ್ಳೆ ಆ್ಯಂಕರ್ ಆಗ್ಬೋದು, ಒಳ್ಳೆ ಆ್ಯಂಕರ್ ಆಗ್ಬೋದು ಅಂತ. ಸೊ ಅದು ಮೋಟಿವ್ ಅಂದರೆ ಸ್ಟೇಜ್ ಕಾರ್ಯಕ್ರಮಗಳಲ್ಲೆಲ್ಲ ಆ್ಯಂಕರಿಂಗ್ ಮಾಡೋದು ಅಥವಾ ಬೇರೆ ಬೇರೆ ಕಾಂಪಿಟೇಷನ್ಗಳಲ್ಲಿ ಮಾತಾಡೋದು. ಆ ಸಂದರ್ಭದಲ್ಲಿ ಎಲ್ಲರೂ ನಿನ್ ಕನ್ನಡ ಚೆನ್ನಾಗಿದೆ, ನೀನು ಆ್ಯಂಕರ್ ಆಗ್ಬೋದು ಅಂತ. ನಾನು ಆ್ಯಂಕರ್ ಆ ಆಗಿ ಪತ್ರಕರ್ತೆ ಆಗಿದ್ದೀನಿ. ಸೊ ಪತ್ರಕರ್ತೆ ಆಗಿ ಬಂದಿಲ್ಲ, ಆ್ಯಂಕರ್ ಆಗಿ ತದನಂತರ ಪತ್ರಕರ್ತೆ ಆಗಿದ್ದೀನಿ.
ವಿದ್ಯಾರ್ಥಿ ದಶೆಯಲ್ಲೇ ಇತ್ತ ಈ ಸಮಾಜದಲ್ಲಿ ಒಂದಷ್ಟು ಭ್ರಷ್ಟಾಚಾರ, ಕೆಟ್ಟದನ್ನ ಪ್ರಶ್ನೆ ಮಾಡ್ಬೇಕನ್ನೋ ಮನೋಭಾವನೆ?
ಸಿ ಆ ಥರ ಕೆಟ್ಟದ್ದನ್ನ ಪ್ರಶ್ನೆ ಮಾಡಬೇಕು ಅನ್ನೋ ಮನೋಭಾವ ಇರಲಿಲ್ಲ. ಬದಲಾಗಿ ನ್ಯಾಯ ಅನ್ಯಾಯ ಅದ್ರ ಬಗ್ಗೆ ನನಗೆ ತುಂಬ ಆಸಕ್ತಿ ಇತ್ತು. ಅಂತಂದರೆ ಮನೆಯಲ್ಲೂ ಅಷ್ಟೇ, ಅಂದರೆ ಮನೆಯಿಂದನೇ ಸ್ಟಾರ್ಟ್ ಆಗೋದಲ್ಲ ಅಂತ ವಿಚಾರಗಳು. ಮನೆಯಲ್ಲಿ ಅಪ್ಪ ಅಮ್ಮ ಜಗಳದಲ್ಲಿ ಯಾರು ತಪ್ಪಿತೋ ಅವ್ರ ಅವರನ್ನ ಹೇಳೋದು, ಪಕ್ಕದ ಮನೆ ನಮ್ಮನೆ ಜಗಳದಲ್ಲಿ ಪಕ್ಕದ ಮನೆಯವರೇ ಸರಿ ಅಂತ ಹೇಳೋದು, ಈ ಥರ ಅವಾಗಿಂದಲೂ ಕೂಡ ಒಂದು ಜಸ್ಟಿಫಿಕೇಶನ್ ಅಂತಾರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿನೇ ನನಗೆ ಗೊತ್ತಿಲ್ಲ ಅದು because ನನ್ನ ತಂದೆಯವರಿಂದ ಬಂದಿರ್ಬೋದು ಅಂತ ಅನಿಸುತ್ತೆ. ಅನ್ ಬೆಳೀತಾ ಬೆಳೀತಾ ಅದು ಸಮಾಜನ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ತಪ್ಪು ಸರಿಗಳ ಬಗ್ಗೆ ಅರಿವು ಯಾವಾಗ ಜಾಗೃತಿ ನಮ್ಮಲ್ಲಿ ಮೂಡುತ್ತೋ ಆವಾಗಿಂದ ಹಾಗೆ ಬೆಳ್ಕೊಂಡು ಬಂದೆ ಅಂತ ಅನ್ಸುತ್ತೆ.
ಸಾಕಷ್ಟು ಕಡೆ ಹೇಳ್ಕೊಳ್ತಾ ಇದ್ರು ಕೀರ್ತಿಯವರ ಅದೇ ಹಾಗೆ ಪಬ್ಲಿಕ್ ಟಿವಿ ರಂಗಣ್ಣವರನ್ನ ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ ಅಂತ. ಯಾಕಂದ್ರೆ ರಾಧಾ ಹಿರೇಗೌಡ್ರವರ ಒಂದು ಮಲ್ಟಿ ಟ್ಯಾಲೆಂಟ್ ಆ ವೇದಿಕೆ ಮೇಲೆ ಬಂದಿದೆ ಬಿಗ್ ಬುಲೆಟಿನಲ್ಲಿ. ನೀವು ಸುವರ್ಣ ಚಾನಲ್ ಇದ್ದಾಗಲೂ ನಿಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಸುದ್ದಿ ಓದ್ತಾ ಇದ್ರಿ, ಸಾಕಷ್ಟು ಶೇಡ್ಗಳಲ್ಲಿ ನೀವು ಹಂತ ಹಂತವಾಗಿ ಬೆಳ್ಕೊ ಬಂದಿದ್ದೀರಾ. ಪಬ್ಲಿಕ್ ಟಿವಿ ರಂಗನಾಥ್ ಸರ್ ಬಗ್ಗೆ ಮಾತಾಡೋದು.
ರಂಗನಾಥ್ ಸರ್ ಅಂದ್ರೆ ಅದು ಅವರು ಒಂಥರ ನಡೆದಾಡೋ ಗೂಗಲ್ ಇದ್ದ ಹಾಗೆ. ಸೊ ರಂಗನಾಥ್ ಸರ್ ಹೇಗೆ ಅಂತಂದ್ರೆ ಒಂಥರ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಥರದಲ್ಲಿ ಅವ್ರ ಜೊತೆ ಕೂತ್ರೆ ಸಾಕು, ನಿಮಗೆ ಪತ್ರಿಕೋದ್ಯಮ ಆಗಿರ್ಬೋದು ಅಥವಾ ವಿಷಯಗಳ ಬಗ್ಗೆ ಜ್ಞಾನ ತಿಳುವಳಿಕೆ ಆಗಿರ್ಬೋದು, ಅವ್ರ ಜೊತೆ ಕೂತ್ರೆ ಅದು ಇಂಡೈರೆಕ್ಟ್ಲಿ ನಿಮ್ಮ ಮೆದುಳಲ್ಲಿ ಫೀಡ್ ಆಗ್ತಾ ಹೋಗುತ್ತೆ. ನೀವು ಓದ್ಬೇಕಾಗಿಲ್ಲ, ಬದಲಾಗಿ ಅವ್ರ ಜೊತೆ ಕುತ್ಕೊಂಡ್ರೆ ಸಾಕು, ಅವ್ರೊಂಥರ ಎನ್ಸೈಕ್ಲೋಪೀಡಿಯಾ ಇದ್ದಾಗೆ. ಅವರ ಜೊತೆ ಕೂತು ಅವರು ಹೇಳುವಂತಹ ವಿಚಾರಗಳು, ಅವರ ವಿಶ್ಲೇಷಣೆ ಮತ್ತು ಅವರ ಪ್ರೆಸೆಂಟೇಷನ್ ಇದೆಲ್ಲ ನೋಡ್ತಾ ನೋಡ್ತಾ ಅದು ಅದು ನಾವು ಹಾಗೆ ಆಗೋಗ್ತೀವಿ ಅಂತ ಅನ್ಸುತ್ತೆ. ಸೊ ರಂಗನಾಥ್ ಸರ್ ಅವರು ಒಬ್ಬರೇ ಕರ್ನಾಟಕ ಜರ್ನಲಿಸಮ್ ಅಲ್ಲಿ ರಂಗನಾಥ್ ಸರ್ ತರ ಇನ್ನೊಬ್ರು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಅವರೇ ಸಾಟಿ, ಇನ್ನೊಬ್ಬ ರಂಗನಾಥ್ ಅವರು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರು ಅಷ್ಟು ವರ್ಸಟೈಲ್ ಅವರು. ಅವ್ರ ಡೆಡಿಕೇಶನ್ ಏನು ಅಂತಂದ್ರೆ, ಈಗ ಬದ್ರುದ್ದೀನ್ ಅವ್ರು ಹೇಳ್ತಾ ಇದ್ರಲ್ಲ, ಅವ್ರಿಗೆ ಗೊತ್ತಿಲ್ಲ ಅವ್ರು ಯಾವಾಗ ಓದ್ತಾರೆ, ಅವ್ರಿಗೆ ಸಿ ಅವರು ನನ್ಗೆ ಗೊತ್ತಿಲ್ಲ ಈಗ ಮೊಬೈಲ್ ಚೇಂಜ್ ಮಾಡಿದ್ದಾರೆ ಇಲ್ಲೋ ಅಂತ. ಕೀಪ್ಯಾಡ್ ಮೊಬೈಲ್ ಅವ್ರು ಯೂಸ್ ಮಾಡೋದು, ಕೀಪ್ಯಾಡ್ ಮೊಬೈಲ್ ಅವರು ವಾಟ್ಸಪ್ಪು, ಫೇಸ್ಬುಕ್ಕು ಈ ಥರ ಸೋಷಿಯಲ್ ಮೀಡಿಯಾದ್ರ ಮೀಡಿಯಾವನ್ನು ನೋಡ್ತಾರೋ ಇಲ್ಲೋ I don't know. ಆದರೆ ಅವರಿಗೆ ಸಿ ಅವರು ಇಷ್ಟು ಅಂದರೆ ಭಾಳ ಹಿರಿಯ ಪತ್ರಕರ್ತರಾದರೂ ಲೇಟೆಸ್ಟ್ ಟ್ರೆಂಡ್, ಲೇಟೆಸ್ಟ್ ಡೆವಲಪ್ಮೆಂಟ್ ಅಥವಾ ಲೇಟೆಸ್ಟ್ ಏನು ಈಗಿನ ಜನರೇಷನ್ಗೆ ಯಾವ ರೀತಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ಬಗ್ಗೆ ಆಸಕ್ತಿ ಇರುತ್ತೋ ಅದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಒಂದು ಅವ್ರು ಸೋಷಿಯಲ್ ಮೀಡಿಯಾ ಬಳಸ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಅವರು ಹೇಗೆ ಯಾವ ರೀತಿ ಅಪ್ಡೇಟ್ ಆಗ್ತಾರೆ ಏನು, ಅದೊಂಥರ ಕುತೂಹಲ, ಅದೊಂಥರ ಗೊತ್ತಿಲ್ಲ ನನಗೆ ಅವ್ರು ಹೇಗೆ ಅಂದರೆ ಅವರು ಏನು social media, Facebook, Twitter, Instagram ಇದರಲ್ಲಿ ಆ್ಯಕ್ಟಿವ್ ಇಲ್ಲ, but he knows everything. That is the beauty of Ranganath sir ಅಂತ ಅನ್ಸುತ್ತೆ.
ಈಗ ನೀವು ರಂಗನಾಥ್ ಸರ್ ಜೊತೆ ವೇದಿಕೆ ಹಂಚ್ಕೊಂಡು ಬಿಗ್ ಬುಲೆಟಿನಲ್ಲಿ ರಾಧಾ ಹಿರೇಗೌಡ ಆ್ಯಂಕರ್ ಆಗಿ ಕೆಲಸ ಮಾಡಿದ ಖುಷಿ ಕೊಡ್ತಾ ಇದೆಯೋ, ಗ್ಯಾರಂಟಿ ನ್ಯೂಸ್ನ ಸಂಪಾದಕರಾಗಿ ಕೆಲಸ ಮಾಡ್ತಾ ಇರೋದು ಖುಷಿ ಕೊಡ್ತಾ ಇದೆ?
ರಂಗನಾಥ್ ಸರ್ ಜೊತೆ ಕುತ್ಕೊಂಡು ನಾನು ಅವ್ರ ಪಕ್ಕದಲ್ಲಿ ಒಬ್ಬ ವಿದ್ಯಾರ್ಥಿ ರೀತಿಯಲ್ಲಿ ಕಲಿತಂತಹ ಪಾಠಗಳೇ ಇವತ್ತು ಗ್ಯಾರಂಟಿ Newsಗೆ ಸ್ಫೂರ್ತಿ. ಹಾಂ, ನಿಜವಾಗ್ಲೂ ಈಗ see, he is the role model. Public T V is the trend. So ಅದನ್ನು ಫಾಲೋ ಮಾಡಿ ಇವತ್ತು ನಾವು ಗ್ಯಾರಂಟಿ ನ್ಯೂಸ್ ಮಾಡಿರೋದು. ಸೊ ಹೀಗಾಗಿ ನಾನು ಮತ್ತು ಶಿವಸ್ವಾಮಿ ಸರು ನಾವಿಬ್ಬರು ಈಗ ಗ್ಯಾರಂಟಿ ನ್ಯೂಸ್ನ ಏನು ಲಾಂಚ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸ್ಫೂರ್ತಿ ರಂಗನಾಥ್ ಸರ್. ಅದನ್ನು ಶಿವಸ್ವಾಮಿ ಅವರು ಕೂಡ ಹೇಳ್ತಾರೆ. ಡೆಫಿನೆಟ್ಲಿ ರಂಗನಾಥ್ ಸರ್ ಅವರನ್ನ ನೋಡಿ ನೋಡೇ ಕಲ್ತದ್ದು ಜಾಸ್ತಿ. ಹೀಗಾಗಿ is the role model.
ಸಾಕಷ್ಟು ಮಾಧ್ಯಮಗಳು ಬಂದವು ಮೇಡಮ್, ತುಂಬ ತುಂಬ ಪೀಕ್ ಪತ್ರಕರ್ತರುಗಳು ಮಾಧ್ಯಮಗಳನ್ನು ಎಂಟ್ರಿ ಆಗ್ತಾರೆ, ಹೊಸ ಚಾನಲ್ಗಳಿಂದ ಬರ್ತಾರೆ. ಒಂದೆರಡು ವರ್ಷ ಆದಮೇಲೆ ಮತ್ತೆ some T R P problem maintain ಮಾಡೋಕ್ಕಾಗಿಲ್ಲ ಅಂತೇಳಿ ವಾಪಸ್ ಹೋಗ್ತಾ ಇದ್ದಾರೆ. ಇಂತಹ ಕಾಂಪಿಟೇಷನ್ ಇರ್ತಕ್ಕಂತಹ ಕಾಲಘಟ್ಟದಲ್ಲಿ ಒಂದು ಒಬ್ಬರು ದಿಟ್ಟ ಹೆಣ್ಮಗಳಾಗಿ ಒಂದು ಚಾನಲ್ನ ಸಾರಥ್ಯವನ್ನು ವಹಿಸ್ಕೊಂಡು ಬರ್ತಾ ಇದ್ದೀರಾ. ನಾನು ಸಕ್ಸಸ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆ?
See, ಯಾರು ಫೇಲಿಯರ್ ಆಗ್ತಾರೆ ಅಂತ ಫೇಲಿಯರ್ ಆಗಬೇಕು ಅಂತ ಬರೋದಿಲ್ಲ, ಸಕ್ಸಸ್ ಆಗಬೇಕು ಅಂತಾನೆ ಬರ್ತಾರೆ. ನಮಗೆ ಇರುವಂತಹ ದೊಡ್ಡ ಆಸ್ತಿ ನಮ್ಮ ಅನುಭವ, ನಮ್ಮ ತಂಡಕ್ಕೆ ಇರುವಂತಹ ಅನುಭವ. ಸುಮಾರು ಇಪ್ಪತ್ತು ವರ್ಷ, ಹದಿನೈದು ವರ್ಷ ನಾವು ಕೆಲಸ ಮಾಡಿದಂತಹ ಅನುಭವನೇ ನಮಗೆ ಆಸ್ತಿ. ಹೀಗಾಗಿ ನಮ್ಮ ಪ್ರಯತ್ನ ಯಾವತ್ತೂ ಕೂಡ, ಪ್ರಯತ್ನ ಪಟ್ಟರೆ ದೇವರು ಯಾವತ್ತೂ ಕೂಡ ಅದಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಸೊ ಪ್ರಯತ್ನ ಯಾವತ್ತೂ ಕೂಡ ಅದು ಶ್ರಮ ಅನ್ನೋದು ವೇಸ್ಟ್ ಆಗಿದ್ದ ಇತಿಹಾಸನೇ ಇಲ್ಲ. ಸೊ ಹಾಗಾಗಿ ತುಂಬ ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡಿದರೆ ದೇವರು ಕೂಡ ಆಶೀರ್ವಾದ ಮಾಡ್ತಾನೆ. ಹಾಗಾಗಿ ನಮ್ಮ ಈ ಪ್ರಯತ್ನಕ್ಕೆ ಗ್ಯಾರಂಟಿ ಸಕ್ಸಸ್ ಸಿಗುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ ಮತ್ತು ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇದೆ ಮತ್ತು ಕರ್ನಾಟಕದ ಜನರ ಮೇಲೆ ನಂಬಿಕೆ ಇದೆ. ಅದಕ್ಕಿಂತ ಹೆಚ್ಚಾಗಿ ದೇವ್ರ ಮೇಲೆ ನಂಬಿಕೆ ಇದೆ.
ರಂಗಣ್ಣವರು ಒಂಬತ್ತು ಗಂಟೆ ಬುಲೆಟಿನಲ್ಲಿ ತುಂಬ ಫೇಮಸ್ ಆದರು. ಈಗ ರಾಧಾ ಹಿರೇಗೌಡರವರು ಯಾವ ಟೈಮ್ನಲ್ಲಿ ಬರ್ತೀರಾ ಜನಗಳ ಮುಂದೆ ಅಂತೇಳಿ?
ಸಿ, ಆ ಟೈಮು ಈ ಟೈಮು ಅಂತ ಇಲ್ಲ. ಸೊ ಯಾವ ಟೈಮ್ಗೆ ನನ್ನ ರಿಕ್ವೈರ್ಮೆಂಟ್ ಇರುತ್ತೋ ಆ ಟೈಮ್ಗೆ ಕರೆಕ್ಟಾಗಿ ಬಂದೇ ಬರ್ತೀನಿ, ಬಂದೇ ಬರ್ತೀನಿ. ಸೊ ನನ್ನನ್ನು ಬೇರ್ ಮಾಡಬೇಕಷ್ಟೇ ಕರ್ನಾಟಕದ ಜನರು.
ಅಲ್ಲ, ಕರ್ನಾಟಕದ ತುಂಬ ಜನ ಪೊಲಿಟಿಷಿಯನ್ ಇರ್ಬೋದು, ಮಹಿಳೆಯರು ಇರ್ಬೋದು, ಒಂದಷ್ಟು ಫ್ಯಾನ್ ಬೇಸ್ ನಿಮಗೂ ಇದೆ ಮೇಡಮ್, ನಾನು ಕಂಡ್ಕೊಂಡೆ.
ಗೊತ್ತಿಲ್ಲ, ನನ್ನ ಹೊಗಳೋಕ್ಕಿಂತ ತೆಗಳೋರೇ ಜಾಸ್ತಿ. ಸೊ ಹೊಗಳ್ತಾರೋ ತೆಗಳ್ತಾರೋ, ಆದ್ರೆ ನನ್ನ ಮಾತ್ರ ನೆಗ್ಲೆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾ, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತೀನಿ. ಟ್ರೋಲ್ ಆಗ್ತಾ ಇದ್ದೀನಿ ಅಂದ್ರೆ ನಾನು ಇದೀನಿ ಅಂತ ಅರ್ಥ, ನಾನು ಇದೀನಿ ಅಂತ ಅರ್ಥ, ಇಲ್ದಿದ್ರೆ ನಾನು ಇಲ್ಲ ಅಂತ ಅರ್ಥ. ಸೊ ನಾನು ಟ್ರೋಲ್ ಆಗ್ತಾ ಇದ್ದೀನಿ, ನಾನು ವೈರಲ್ ಆಗ್ತಾ ಇದ್ದೀನಿ, ನನ್ನ ಬಗ್ಗೆ ಜನ ಮಾತಾಡ್ತಾರೆ ಅಂದ್ರೆ ನಾನು ಜೀವಂತವಾಗಿದ್ದೀನಿ ಅಂತ ಅರ್ಥ.
ಈಗ ಗ್ಯಾರಂಟಿ ನ್ಯೂಸ್ ಅಂತ ಹೆಸರಿಟ್ಟಿದ್ದೀರಾ. ಕಾಂಗ್ರೆಸ್ ಸರ್ಕಾರ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಕೊಂಡು ಅಧಿಕಾರಕ್ಕೆ ಬಂದಿದೆ. ಒಂದು ಕನ್ಫ್ಯೂಸೇಷನ್ ಇದೆ, ಇದು ಗ್ಯಾರಂಟಿ ನ್ಯೂಸು ಸರ್ಕಾರದ ರಾಧಾ ಹಿರೇಗೌಡರವ್ರದ್ದು?
ಕಾಂಗ್ರೆಸ್ ಗ್ಯಾರಂಟಿ ಅಲ್ಲ, ಬಿ ಜೆ ಪಿ ಗ್ಯಾರಂಟಿ ಅಲ್ಲ, ಜೆ ಡಿ ಎಸ್ ಗ್ಯಾರಂಟಿನೂ ಅಲ್ಲ, ಇದು ಲೆಫ್ಟು ಅಲ್ಲ ರೈಟು ಅಲ್ಲ, ನಮ್ದೇನಿದ್ರು ಸ್ಟ್ರೈಟು ಜನರ ಪರ ಫೈಟ್. ನಾನು ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕು ಗಣೇಶ್ ಗುಡಿ ನನ್ನ ಊರ ಹೆಸರು. ನನಗೆ ಕನ್ನಡ, ತಮಿಳು, ತೆಲುಗು, ಹಿಂದಿ, ಒಂದು ಸ್ವಲ್ಪ ಕೊಂಕಣಿ ಬರುತ್ತೆ.
ಇಂಗ್ಲೀಷು ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಬಟ್ ಮ್ಯಾನೇಜ್ ಮಾಡ್ತೀನಿ.
ಇದಿಷ್ಟು ರಾಧಾ ಹಿರೇಗೌಡರವರ ಮಾತು. ನೋಡಿ, ಯಾವುದೇ ವ್ಯಕ್ತಿ ಅಕ್ಷರ ಕಲಿತಂತಹ ಗುರುಗಳನ್ನ ಮರಿಬಾರ್ದು ಅನ್ನೋದಕ್ಕೆ ಇವರೇ ಜ್ವಲಂತ ಸಾಕ್ಷಿ. ಎಚ್ ಆರ್ ರಂಗನಾಥ್ ಸರ್ ಅಂತ ಹೇಳಿದ್ರೆ ಈ ಒಂದು ಕನ್ನಡ ಪತ್ರಿಕೋದ್ಯಮದ ಒಂದು ಅಸ್ಮಿತೆ. ಅವರ ಜೊತೆ ಯಾರೆಲ್ಲ ಕೆಲಸ ಮಾಡಿದರೆ ಅವರೆಲ್ಲರೂ ಕೂಡ ಸ್ವತಂತ್ರ ಮಾಧ್ಯಮಗಳನ್ನು ಕಟ್ಕೊಂಡಿದ್ದಾರೆ. ಎಷ್ಟೋ ಜನ ನನ್ನ ರೀತಿ ಏಕಲವ್ಯ ವಿದ್ಯೆ ಮಾಡಿ ರಂಗಣ್ಣವ್ರನ್ನ ನೋಡಿ ಮಾಧ್ಯಮಗಳನ್ನು ಕಟ್ತೋರು ಕೂಡ ಇದ್ದಾರೆ. ಇದಕ್ಕೆ ಜ್ವಲಂತ ಸಾಕ್ಷಿ ನಮ್ಮ ರಾಧಾ ಹಿರೇಗೌಡರವರು. ಇವರ ಒಂದು ಗ್ಯಾರಂಟಿ ನ್ಯೂಸ್ ಸಕ್ಸಸ್ ಆಗಲಿ, ರಾಜ್ಯದಲ್ಲಿ number one T R P channel ಆಗಿ ಹೊರಗಡೆ ಬರಲಿ. ಮಹಿಳೆಯರು ಒಂದು ಸಂಪಾದಕತ್ವವನ್ನು ವಹಿಸ್ಕೊಂಡಿದ್ದಾರೆ. ನನ್ಗನ್ಸುತ್ತೆ ಇವ್ರಿಗೆ ಇರ್ತಕ್ಕಂಥ ಅನುಭವ ಮತ್ತು ಇಲ್ಲಿರ್ತಕ್ಕಂಥ ಟೀಮ್ ರಾಜ್ಯದಲ್ಲಿ ಹೊಸ ರೀತಿಯ ಸುದ್ದಿಗಳನ್ನು ನಿಮ್ಮ ಮುಂದೆ ಕೊಡುತ್ತದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.